ಬೊಗಳಲ್ಲಿ ನನ್ನ ಮದುವೆ ಮಾಡ್ತೀವೋ ಇಲ್ಲ ಅಂತ ಹೇಳು. ಯಾವಾಗ ಮಾಡ್ತೀಯ ಅದನ್ನ ಹೇಳು.
ಏ ತಂಗಿ, ನಾಳೆಗೆ ಮಾಡ್ತೀನಿ, ಮೊದಲು ನೀ ಕಿವಿ ಬಿಡು, ಕಿವಿ ಬಿಡು.
ನೀ ಇವತ್ತ ಮಾಡ್ತೀಯ ಅಂತಂದ್ರೆ ಬಿಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಇವತ್ತು ಯಾಕೆ, ಈಗ ಮಾಡ್ತೀನಿ, ನೀ ಮೊದಲು ಕಿವಿ ಬಿಡು, ಮಾಡ್ತೀನಿ.
ನನ್ನ ವಾರ್ಗಿ ಗೆಳತಿಯರೆಲ್ಲ ಮೂರ್ ಮೂರ್ ಹೊಡೆದು ನಾಲ್ಕು ಅಂತಾರ. ನಾನು ನಿನ್ನೂ ಮದ್ವೆ ಇಲ್ಲ, ನನಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಕೊಟ್ಟನಿಲ್ಲ ದೇವ್ರು.
ರತ್ನ ನಿಮ್ಮಪ್ಪ
ಎಲ್ಲಿ ಬಂದೆ?
ನೀ ಇಲ್ಲಿ ಯಾಕೆ ಬಂದೆ?
ರತ್ನ ನಿಮ್ಮಪ್ಪ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಎಲ್ಲ ಮಡ್ಯ ಬಿಟ್ಟು ಬಂದನವ.
ಏನೂ ಇಲ್ಲ, ಏನೂ ಇಲ್ಲ ಅವನಿಗೆ.
ನೀ ಇಲ್ಲಿ ಯಾಕೆ ಬಂದೆ ಬೆಪ್ಪ?
ನಿನ್ ಲಗ್ನ ಮಾಡಕ್ ಬಂದೀನಿ, ಹೇಳಿದಲ್ಲ ಈ ಮುಪ್ಪನ ಮುಸ ಮದಿ ಮಾಡ್ಕೊತಂದಿಲ್ಲ, ಅದಕ್ಕೆ ಲಗ್ನ ಮಾಡಕ್ ಬಂದೀನಿ.
ನನ್ನ ಅಕ್ಕಿ ಕಾಳು ಪುಣ್ಯ ಸಿಕ್ಕವ್ರೆ ಸಿಗಂಗಿಲ್ಲಲೇ. ಎಂತ ಮುಖ್ಯಮಂತ್ರಿ ಅವನು ತಿಪ್ಪರ್ಲಾಗ ಹೋಗುದು ಹೆಲಿಕಾಪ್ಟರ್ ಮಾಡ್ಕೊಂಡ್ ಬಂದಿದ್ದ ಅಂತವನಿಗೆ ಇವ್ರು ಅವ್ನ ಅಕ್ಕಿ ಕಾಳು ಸಿಕ್ಕಿಲ್ಲ ಅವನಿಗೆ, ನಿನ್ನೆಂತವ್ರ ಕೈಲಿ ಏನ್ ಆತದಲ್ಲೇ?
ಆಹಾ ಓಹೋ ಆಹಾ.
ಮತ್ತ ಈಗೊಂದ್ ಲಗ್ನ ಹಾಕೊಂಡೆ.
ನೀವಿಟ್ಟು ಆಶೀರ್ವಾದ ಮಾಡಕ್ ರೆಡಿ ಇದ್ದೀರಿ ಅಂದ್ರ ನಾಳೆಗೆ ಲಗ್ನ ಹೊಡಿಬೇಕಂತ ಮಾಡೀನಿ. ಯಾಕಂದ್ರ ನಾ ಲಗ್ನ ಆಗ ಹುಡುಗಿ ಬಹಳ ಬಹಳ ಚಂದ ಐತಿ.
ಅಯ್ಯೋ ಮುಗೀತು ಮಾರಾಯ, ಮುಗೀತು. ನನ್ ಲಗ್ನ ಸಂತಿನ ಮುಗೀತು, ನನ್ ಲಗ್ನದ ಕಂತಿನ ಮುಗೀತು. ನಾ ಯಾವಾಗಾರ ಒಂದ್ ಎಣ್ಣೆ ಕುಡಿದು ಇವನ್ ಮುಂದೆ ಸತ್ ಹೋಗ್ತೀನಿ ನಾ.
ಏ ಅವ್ವ ಸಾಯ್ಬೇಡ ತಾಯಿ, ಒಡಿತಿ ನಿನ್ನ ಪಾದಕ್ಕೆ 101 ತೆಂಗಿನಕಾಯಿ. ಎಲ್ಲಿ ಅದನವ ನಿನ್ನ ಲಗ್ನ ಆಗ ಪುಂಡು ಪೋಖ್ರಿ ಗಂಡ?
ಓ ಇಲ್ಲಿ ನೋಡಲಿ, ಬೌದ್ಧರ ಗಂಡ ಶೀತಲ ಗಂಡ ಇಲ್ಲೇ ನಿಂತ ನೋಡ ಮಾವ.
ನೀ ಗಂಡ ಎಲ್ಲೇ ಇದೆ ಹರಕ ರಬ್ಬರ ಚಂಡ.
ಬತ್ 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 ಬತ್.
ಸರಿ ಅದ ಸರಿ ಗುಮಾಸ್ತರೇ, ಇವನೇ ನೋಡ್ರಿ ನಿಮ್ಮ ಮಗಳಿಗೆ ಮದುವೆ ಆಗೋ ಬೆಂಕಿ ಚಾಂಡ್ರಿ.
ಏ ಕಿಲ್ಲಡಿ ಗಂಡು, ಕೊಡಸಬ್ಯಾಡಿ ನೀ ಹರಕ ರಬ್ಬರ ಚೆಂಡು. ಇವನ್ ಹಿಂದೈತಿ ಭಯಂಕರ ಉಡಾಳರ ದಂಡು, ಮುಂದೆ ಮುರಿತಾನಿವ ನನ್ನ ಮಗಳ ಚೆಂಡು.
ಇಲ್ಲ ಗುಮಾಸ್ತರೇ, ಇವನೇ ನೋಡಿ ನಿಮ್ಮ ಮಗಳಿಗೆ ಸರಿಯಾದ ವರ ರೀ.
ರಾಮ, ಇನ್ನಿ ಹೇಳೋ ಮಾತ ನಿಜ ನೋಡಮ್ಮ.
ಸತ್ಯ ಫುಲ್ ಸತ್ಯದನ್ನ ಹೇಳೋ ಮಾತ.
ಅವನಿಗೆ ಕೋನಿಗೆ ಅದ ನನಗಂತೂ ಸಿಗಂಗಿಲ್ಲ, ನಿನಗರ ಸಿಗಲಿ ಅಂತ ಮಾಡ್ಲಕತ್ತ ನಾವು.
ಖರೆ ಹೇಳ್ತೀನಿ ನೋಡ್ರಿ, ನಾ ಈ ದಿವಸ ಇವಳು ಪ್ರೀತಿ ಮಾಡೋದೆಲ್ಲ ಸುಳ್ಳು ನೋಡ್ರಿ. ಯಾಕಂದ್ರ ನಾ CBI ಅಧಿಕಾರಿ ಇದ್ದೀನಿ. ಈ ಸಮಾಜದಲ್ಲಿ ನಡೆಯುವ ದುಷ್ಟ ಶಕ್ತಿಗಳನ್ನು ಮಟ್ಟ ಹಾಕಲು ಬಂದಿರುವ ಮೇಲಾಧಿಕಾರಿ ಕಾಂಟ್ರಾಕ್ಟರ್ ರೂಪದಲ್ಲಿ ಬಂದು ಈ ನಿಮ್ಮ ಪಂಚಾಯತಿ ಒಳಗೆ ಕೆಲಸ ಮಾಡಿದ್ ನೋಡು. ಅದಕ್ಕೆ ನೀವಿಬ್ಬರು ಗಂಡಂತಾಗಿ ಆನಂದ ಸಾಗರದಲ್ಲಿ ಸುಖವಾಗಿ ಸಾಗಲಿ ನಿಮ್ಮ ಇಬ್ಬರ ಸಂಸಾರ.
ಓ ನಮಸ್ಕಾರ ರೀ ಸಾಹೇಬ್ರ.
ಸಾಹೇಬ್ರ, ನಿಮಗೊಂದ್ ದೊಡ್ಡ ನಮಸ್ಕಾರ ರೀ. ಹೋಗ್ಬರ್ರಿ, ಹಾದಿ ಐತ್ರಿ ನಿಮ್ದು.
ರಾಮ ರಾಮ, ಅದೆಲ್ಲ ಇರ್ಲಪ್ಪ. ಇಬ್ಬರು ಜೋಡಿಯಾಗಿ ನಿಮ್ಮ ನೆನಪಿಗಾಗಿ ಒಂದು ಕಾಣಿಕೆ ತಂದಿನಿ, ಅದನ್ನು ಕೊಲೆ ಸರ ಕೊಡ್ತೀನಿ ಎಲ್ಲರಿಗೂ ಒಂದು ಇದೇ ಗಿಫ್ಟ್ ಅಂತ ತಿಳ್ಕೊಂಡು ಇಬ್ಬರು ಮಂದಿ ಮಾವ ಆಶೀರ್ವಾದ ಮಾಡಿಬಿಡ್ರಿ ನೀವು ಇದೇ ಕಾರಣಕ್ಕೆ ಇಬ್ಬರು ಮಂದಿಗೆ.
ಚಂದಾಗೆ ಬಗ್ಗೆ ಮಾಡ್ರಿ ನಮಸ್ಕಾರ. ಮತ್ತೆ ನಿತ್ತಲ್ಲ ಹೇ ಅಂದಿರಿ.
ನನ್ನ ಗಂಡಗೆ ಏನೇನ್ ಆಯಾರ ಕೊಡೋದೈತಿ ಈಗ ಕೊಟ್ಬಿಡು.
ಹೀಗೆ ಹಂಗಿತ್ತಂದ್ರೆ ಕೇಳ್ರಿ.
ಹೀಗೆ ಕೊಟ್ಬಿಡು.
ಆ
ಕೇಳು.
ಮೂಲ್ಯಾಗ ಒಂದು ಒಣಿಕೆ ಐತಿ, ಹೊಲ್ದಾಗ ಒಂದು ಕಣಿಕೆ ಐತಿ, ಗ್ವಾದಲಿಗ್ಯಾಗ ಒಂದು ಎಮ್ಮಿ ಕುಣಿಕೆ ಐತಿ. ಇವೆಲ್ಲ ಹಾಕೊಂಡು ಊರ ಮುಂದಿನ ಬಾಯಾಗ ಹಣಿಕೆ ಹಾಕಿ ನೋಡ್ಲಿ.
ಅಂದ್ರ ಅಲ್ಲಿ ಬಿದ್ದ ಸಾಯಿ ಅಂದೆ ನಮ್ಮಿಬ್ಬರಿಗೆ.
ಹೊತ್ತು ಸುಳಿ ಮಕ್ಕಳ, ಅದಕ್ಕೆ ನಿಮಗೆ ದಡ್ರಿದ್ದೀರಿ ಅನ್ನೋದು. ನಾ ಹೇಳೋದು ಹಂಗಲ್ಲ. ಅಲ್ಲೊಂದು ಮೂಲ್ಯಾಗ ಒಂದು ಒಣಿಕೆ ಐತಿ ಅಂದ್ರ ಅಲ್ಲೊಂದು
ಏನ್ ಸಲ ಹೇಳ್ತಾವ ಮಾಳ್ಸುಳಿ ಮಗನ, ಎಷ್ಟ್ ಸಲ ಹೇಳ್ತೀನಿ?
ಅದ್ರ ಅರ್ಥ ಹೇಳಕತ್ತೀನಿ, ಅದ್ರ ಅರ್ಥ ಕೇಳ.
ಹಾ ಹಾ
ನೀನ್ ಅವ್ರ ಫೋನ್ ಇಲ್ಲ ಏನು ಒಣಕೆ ತಗೊಂಡು ಕುಡ್ತೀರಿ ಏನು?
ಚಂತನ ಒಣಕಿ ಒಣಕಿ ಅನ್ಕೋತ.
ಒಣಕೆ ಐತಿ ಅಂದ್ರೆ ಅಲ್ಲೊಂದು ಬಂಗಾರದ ಗಟ್ಟಿ ಚಡಿ, ಮತ್ತ ಹೊಲದಾಗ ಒಂದು ಕಣಿಕೆ ಐತಿ ಅಂದ್ರ ಕಣಿಕೆ ಬಣಿವಿ ಬೆಳಗ ರೊಕ್ಕ ತುಂಬುದ ಹಗೆ ಐತಿ. ಮತ್ತೆ ಗ್ವಾದಲ್ಗ್ಯಾಗ ಒಂದು ಕುಣಿಕೆ ಐತಿ ಅಂದ್ರ ಗ್ವಾದಲ್ಗಿ ಮಾಡಿದಾಗ 4 ತೊಲೆ ಬಂಗಾರ ಚೈನ್ ಐತಿ. ಮತ್ತ ಇವೆಲ್ಲ ನೋಡಿ ಬಾಯಾಗ ಹಣಿಕೆ ಯಾಕಂದಲ್ಲ, ಇವೆಲ್ಲ ಹಾಕೊಂಡು ಕನ್ನಡ್ಯಾಗ ನೋಡ್ರಿ ಅಂದಂಗ.
ಮಾವರ ಎಷ್ಟರ ಜಾಣ ಅದ್ರಿ, ನಿಮ್ ಮಾತಿನ ಮಾರ್ಮ ಎಷ್ಟರ ಚಂದ ಅದ್ರಿ ಮಾವ.
ರಾಮ ತಗೋತಿ ಮಗ್ಗ ಕಾವ ನಡಿ ಇನ್ನ ಇಲ್ಲೇ ಮೆತ್ತಲಿ ಚಾಲ ಮಾಡ್ತಾರ. ಹೊಕ್ಕಕ್ಕ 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 ಹೊಕ್ಕಕ್ಕ. ಮತ್ತ ನಡೀನ ಅದು ಮಾಡಕ್ಕೆ ತಗೊಳಲ್ಲ, ಇವ್ರ ಮುಂದೆ ಹೋಗಿ ಮದುವೆ ತಯಾರಿ ಮಾಡ. ಮತ್ ನೀವು ಜಲ್ದಿ ಬರ್ರಿ, ಮತ್ತೆ ಇಲ್ಲೇ ನಿಂತೀರಿ. ಹೊಕ್ಕಕ್ಕ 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 ಹೊಕ್ಕಕ್ಕ. ಜಲ್ದಿ ಬಾ.
ಬರ್ತೀನಿ ನಡಿ ಮಾವ.
ಯಪ್ಪ ಅಂತೂ ಮುಗಿತಲ್ಲಪ್ಪ ಮದ್ವೆ ಕಾಟ ಅಂತೂ ನನಗಂತೂ ಸಾಕ್ ಸಾಕಾಗಿತ್ತು. ಹೆಂಗೋ ನಮ್ಮ ಅಪ್ಪ ಒಪ್ಕೊಂಡನ, ಮುಂದೆ ಏನ್ ಮಾಡುದು?
ರತ್ನ, ಏನ್ ಚಂದ ನಿಮ್ಮ ಅಪ್ಪನ ಮಾತಿನ ಒಗಟ್ಟಿದ್ದಂಗ ರತ್ನ.
ಹಾ ಯಾಕೋ ಕುರ್ಸಾನ್ಯ?
ಬಾ ರತ್ನ, ಒಂದು ಒಗಿದೆ ಬಿಡೋಣ.
ಹಾ ಎಲ್ಲಿ ಹೋಗದ ಬಿಡ.
ವೀರ, ಈಗಲಾದರೂ ಅರ್ಥವಾಯಿತೆ ಈ ವೀರನಗೌಡ ಎಂತವನೆಂಬುದನ್ನು. ಕಣ್ಣು ಇಟ್ಟಿದ್ದಾನಂದ ಮೇಲೆ ಕೈ ತಗೊಳ್ಳಾರದೆ ಬಿಡಲಾರ ಈ ವೀರನಗೌಡ. ಅರ್ಜುನನ ಬಾಣಕ್ಕೆ ಜಯದ್ರಥನ ರುಂಡ ಹಾರಿದಂತೆ, ಶ್ರೀಕೃಷ್ಣನ ಸುದರ್ಶನಕ್ಕೆ ಆ ಶಿಶುಪಾಲನ ರುಂಡ ಹಾರಿದಂತೆ, ಸಂಗೊಳ್ಳಿ ರಾಯಣ್ಣನ ಖಡ್ಗಕ್ಕೆ ಆ ಚಾಕರಿಯ ರುಂಡ ಹಾರಿದಂತೆ, ವೀರ ಸಿಂಧೂರ ಲಕ್ಷ್ಮಣನ ಗಂಡುಗೊಡಲಿಗೆ ಆ ಗೌಡನ ರುಂಡ ಹಾರಿದಂತೆ, ಈ ವೀರನ ಗೌಡನ ಗುಂಡಿಗೆಗೆ ಇನ್ನೊಂದರ ಕ್ಷಣದಲ್ಲಿ ನಿನ್ನ ಗುಂಡಿಗೆ ರಕ್ತ ಹರಿಯುವುದು ಇನ್ನೊಂದರ ಕ್ಷಣದಲ್ಲಿ. ಈಗಲಾದರೂ ಯೋಚನೆ ಮಾಡು, ನಿನ್ನ ಪ್ರಾಣಕ್ಕೆ ಕಾಲಾವಕಾಶ ಕೊಡ್ತೀನಿ. ಆ ಎಲ್ಲ ರೈತರ ಒಪ್ಪಿಗೆ ಪತ್ರ ಕೊಡಿಸಿಬಿಡು. ಆ ನಂತರ ನನ್ನ ತಂಗಿಯ ಸಂಘ ಬಿಡು, ಸಾಕು. ಇವು ಎರಡೇ ಕೆಲಸ ಮಾಡು, ನಿನ್ನ ಜೀವಕ್ಕೆ ಕಾಲಾವಕಾಶ ಕೊಡ್ತೀನಿ.
ಜೀವದಾನ ನಿನ್ನ ಈ ಗುಂಡೆಯಲ್ಲಿ ಎದೆಯಲ್ಲಿ ಪ್ರಾಣ ಭಿಕ್ಷೆ ಬೇಡುವುದು ನನ್ನ ಅಂಶದಲ್ಲೇ ಇಲ್ಲ. ಇದು ಅಂದಿನ ತ್ಯಾಗ ಬಲಿದಾನ ಕೊಟ್ಟ ವೀರನಾರಾಯಣನ ಅಂಶದ ಕುಡಿಯುವುದು ಭಾರತೀಯರ ರಕ್ತವಿದು.
ಸಾವು. ನಿನ್ನಂತೆ ಪೌರುಷದ ಮಾತುಗಳನ್ನು ಹೇಳಿ ಹೇಳಿ ಗುಂಡೇಟಿಗೆ ಬಲಿಯಾಗಿ ಹೋದರು ಆ ನಿನ್ನ ಮಾತಿನ ಮಲ್ಲರು.
ಮುಚ್ಚ ಬಾಯಿನ. ನಿನ್ನಂತ ಮಾತಿನ ವೀರ ಪುರುಷರಿಗೆ, ನನ್ನಂತ ವೀರ ಪುರುಷರಿಗೆ ಮಾತಿನ ಮಲ್ಲರೆಂದು ಬಿಂಬಿಸಿದೆ. ಆ ಹೇಳಿ, ಏ ಹೇಳಿ, ನೀನೊಬ್ಬ ಭಾರತೀಯನಲ್ಲ, ನೀನೊಬ್ಬ ಭಾರತೀಯ ಬ್ರಿಟಿಷ್. ನಿನ್ನಂತವನಿಗೇನು ಗೊತ್ತು? ಅಂದಿನ ಕಾಲದ ಹಲಗಲಿ ಬೇಡದ ಜನಾಂಗದವರು ಹನುಮ, ಭೀಮ, ಜಡಗರಾಮ ಎಂಬ ವೀರರು ಬರೇ ಗುಂಡು ಕಲ್ಲು ಎಸೆದು ಬ್ರಿಟಿಷರ ಎದೆ ನಡಗಿಸಿದ್ದು ನಿನಗೇನು ಗೊತ್ತಿಲ್ಲವೇನೋ ಮೂರ್ಖ? ಈಗ ನಾನು ಈ ಮಣ್ಣಿಗಾಗಿ ನಿನ್ನನ್ನು ಒತ್ತು ಓಡಿಸ್ತೀನಿ, ನೆನಪೇನು?
ಸಾವು. ಹೇ ಹೇ ಹೇ. ಇನ್ನೊಂದರ ಕ್ಷಣದಲ್ಲಿ ನನ್ನ ಕೈಯಿಂದಲೇ ಸೈಯಲು ಸಿದ್ಧವಾಗಿರುವ ನೀನು ನನಗೆ ಹೊಡಿತೀನಂತೀಯಾ ಬಡವ? ಮಾಂತ್ರಿಕ, ತಾಯಿಲಿ ಹಾಂಟರವನ್ನು ಇವನಿಗೆ ಹೊಡೆದು ನರಳಿ ನರಳಿ ಸಾಯುವಂತೆ ಮಾಡ್ತೀನಿ.
ಈ ಹಠ ಏಕೆ ದೊರೆ ನಿಮಗೆ? ಕೊಟ್ಟು ಬಿಡ್ರಿ ಅಪ್ಪಣೆ, ಈ ಕತ್ತಿಯಿಂದಲೇ ಅವನು ನೆತ್ತಿ ಸೀಳುತ್ತೇನೆ.
ಲೇ, ರೈತನ ಮೈ ಬೆವರಿನಲ್ಲಿ ಹುಟ್ಟಿದ ಕೂಲಿಯೇ, ನೀನೊಬ್ಬ ಮಹಾ ಮೋಸಗಾರ. ನಿನ್ನಂತ ಮೋಸಗಾರ ಸೋಮಲಿಂಗನಿಂದಲೇ ಜೈಲಿನಲ್ಲಿ ಸೋಮಲಿಂಗನಿಂದಲೇ ಗುಂಡಿಗೆ ಸತ್ತು ಹೋದ ನನ್ನ ವೀರ ಸಿಂಧೂರ ಲಕ್ಷ್ಮಣ. ನಿನ್ನಂತ ಮೋಸಗಾರ ಮಲ್ಲಪ್ಪ ಶೆಟ್ಟಿಯಿಂದಲೇ ಜೈಲಿನಲ್ಲಿ ಸತ್ತು ಹೋದಲೇ ನನ್ನ ಕಿತ್ತೂರು ಚೆನ್ನಮ್ಮ. ನೀವೆಲ್ಲ ಮೋಸದಿಂದ ನನ್ನನ್ನು ಕಟ್ಟಿ ಹಾಕಿ ನನ್ನನ್ನು ಸಾಯಿಸಾಕಿ ನಿಂತಿ ನನ್ನದು. ನೀವೆಲ್ಲ ಗಂಡಸಲ್ಲ, ಬಂಡ ನನ್ನ ಮಕ್ಕಳ. ತಾಕತ್ತಿದ್ರೆ ಎತ್ತ ನಿನ್ನ ಕತ್ತಿನ.
ಏ ಮಾಂತ್ರಿಕ, ಸ್ವಲ್ಪ ತಡ್ಕೋಲಿ, ಇದಕ್ಕೆಲ್ಲ ನಮ್ಮ ಗೌಡ್ರು ಉತ್ತರ ಕೊಡ್ತಾರ.
ನನಗೆ ಹೊಡಿತೀನಂತೀಯಾ ಬಡವ? ಬೀರ, ನನಗೆ ಆ ಸೈನು ಬೇಡ, ಆ ಭೂಮಿನೂ ಬೇಡ, ನನಗೆ ನಿನ್ನ ಪ್ರಾಣ ಬೇಕು ಅಷ್ಟೇ. ಸಹಿಸಿಕೋ ಹೊಡೆತವನ್ನು.
ಹೇ ಗೌಡ, ಮತ್ತೆ ಆ ಬಿದ್ದ ಕತ್ತಿಯನ್ನು ಎತ್ತಲು ಹೋದರೆ ನಿನ್ನ ನೆತ್ತಿಯನ್ನು ಸೀಳುವೆ, ಎಚ್ಚರ.
ಶಶಿಧರ, ನೀನು?
ಹೌದು, ನಾನೇ. ನಾನು ಆಗಿನ ಶಶಿಧರನಲ್ಲ, ಈಗಿನ ಧರ್ಮರಾಜನ ತಮ್ಮ ಇನ್ಸ್ಪೆಕ್ಟರ್ ಶಶಿಧರ, ವೀರಣ್ಣನ ತಮ್ಮ ಶಶಿಧರ. ನೀನು ಉಳಿಯಬಾರದು, ನಿನ್ನ ಮಾಂತ್ರಿಕನು ಉಳಿಯಬಾರದು.
ಲೇ ಬೀರ, ಇಲ್ಲಿವರೆಗೆ ಈ ಧರ್ಮದ ನುಡಿ ನಿಜ ಆಗಿದ್ದರೆ, ನಿನ್ನ ತಾಯಿಯ ಹಾಲು ನೀನು ಎದೆಯಲ್ಲಿ ನೀನು ಕುಡಿದಿದ್ದರೆ, ನಿನ್ನ ಅತ್ತಿಗೆ ಕೈಯಿಂದ ನೀನು ತುತ್ತು ಮಾಡಿ ಉಂಡಿದ್ದರೆ, ಈ ಗೌಡ ಕಟ್ಟಿದ ಸರಪಳಿ ನಿನ್ನ ಕಾಲಿನ ಚಪ್ಪಲಿಯ ಸಮಾನ. ಕರೆದುಕೊಂಡು ಬಾರಬೇಡ.
ಜೈ ಶ್ರೀರಾಮ್. ಈಗ ನನ್ನ ಕಥ ಕಥ ಕುದಿಯುತ್ತಿರುವ ಈ ನನ್ನ ರಕ್ತದಲ್ಲಿ ನಿನ್ನನ್ನು ಹಿಚಿಕೆ ಸಾಯಿಸಲೇ ಇಲ್ಲ ನನ್ನ ಅತ್ತಿಗೆಯನ್ನು ಕೊಂದ ನಿನ್ನನ್ನು ಎರಡು ಕೈಯನ್ನು ಕತ್ತರಿಸಿ ಬಿಡಲೇ.
ಇವಾಗ ಏನ್ ಮಾಡ್ಬೇಡ, ಅವನು ಪಾಪದ ಕೂಡ ತುಂಬಿ ಬಂದದ ತಮ್ಮ. ಮೊದಲು ಆ ಲಕ್ಷ್ಮಿಯನ್ನು ಕರೆದುಕೊಂಡು ಬಾ. ಮೊದಲು ತಾಳಿ ಕಟ್ಟು ಅವಳಿಗೆ.
ಲಕ್ಷ್ಮಿ,
ಅಯ್ಯ ಹುಚ್ಚ, ಕೂಗಬೇಡ. ಅವನು ಒಳಗಡೆ ಚಿಲ್ಕ ಹಾಕಿದ್ದಾನೆ. ಈ ಖಡ್ಗದಿಂದ ಅವನ ಚಿಲ್ಕ ಕಳೆದು ಲಕ್ಷ್ಮಿಯನ್ನು ಕರೆದುಕೊಂಡು ತಾಳಿ ಕಟ್ಟು.
ಆಯ್ತಣ್ಣ.
ಅಣ್ಣ ಧರ್ಮರಾಜಣ್ಣ, ದಯವಿಟ್ಟು ನನಗೆ ಕ್ಷಮಿಸಿ ಬಿಡು ಅಣ್ಣ, ಕ್ಷಮಿಸಿ ಬಿಡು. ನಾನು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಧರ್ಮದ ನುಡಿಯನ್ನು ಕೇಳದೆ ಈ ರೀತಿ ತಪ್ಪುಗಳನ್ನೆಲ್ಲ ಮಾಡಿಬಿಟ್ಟೆ. ಆ ಹೊಲಸು ಹೆಣ್ಣಿನ ಮಾತನ್ನು ಕೇಳಿ ದೇವರಂತ ನಿನ್ನನ್ನು ಒದ್ದನಲ್ಲ ತಂದೆ, ಒದ್ದನಲ್ಲ. ಆ ಬೀರನಿಗೆ ಅನಾಥನೆಂದು ಪಟ್ಟ ಕಟ್ಟಿ ಅವನಿಗೆ ಮನೆಯಿಂದ ಹೊರ ಹಾಕಿದೆ ಅಣ್ಣ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು.
ಧರ್ಮರಾಜ, ನಿನ್ನಲ್ಲಿ ಆವತರಿಸಿದ ಧರ್ಮ ಎಂತದೆಂದು ನನಗೀಗ ಅರ್ಥವಾಯಿತು. ನಾನು ಸೋತು ಬಿಟ್ಟೆ, ನೀನು ಗೆದ್ದು ಬಿಟ್ಟೆ. ಅಂದು ಪಾಪಿಯಾಗಿ ನಿನ್ನ ಹೆಂಡತಿಯನ್ನು ಕೊಲೆ ಮಾಡಿದ್ದು ನಾನೇ. ಆ ಕೊಲೆ ಅಪವಾದವನ್ನು ನಿನ್ನ ಮೇಲೇರಿ ನಿನ್ನನ್ನು ಜೈಲಿಗೆ ಕಳಿಸಿದ್ದು ನಾನೇ. ಆ ಬೀರನಿನ್ನ ಮನೆಯಿಂದ ಹೊರ ಹಾಕಿಸಿದ್ದು ನಾನೇ. ನನ್ನಂತ ಪಾಪಿ ಈ ಸಮಾಜದಲ್ಲಿ ಬದುಕಿರಬಾರದು. ತೆಗೆಸಿಬಿಡು ಈ ನಿನ್ನ ಶೂರಧೀರ ತಮ್ಮಂದಿರಿಂದ ನನ್ನ ರುಂಡವನ್ನು ನಿನ್ನ ಕಾಲಿಗೆ ಬೀಳು.
ನಿಲ್ಲು ಗೌಡ್ರೆ, ಅದು ಎಲ್ಲ ಆಗುದೇ ಬೇಡ. ನಿಮ್ಮ ತಪ್ಪಿಗೆ ನೀವು ಪ್ರಾಯಶ್ಚಿತ್ತ ಆಗಿದ್ದೀರಲ್ಲ, ಸಾಕು. ಇವಾಗ ನನ್ನ ತಮ್ಮನ್ಗೆ ಮತ್ತು ನಿಮ್ಮ ತಂಗಿಗೆ ನೀವೇ ನಿಂತು ಮದುವೆ ಮಾಡಬೇಕು.
ಲಕ್ಷ್ಮೀ ಬೀರ, ನಿಮ್ಮ ಅಚಲ ನಿರ್ಧಾರವನ್ನು ಗಮನಿಸದೆ, ನಿಮ್ಮ ಶೌರ್ಯ ಸಾಹಸವನ್ನು ಲೆಕ್ಕಿಸದೆ, ನಿನ್ನ ಪ್ರೀತಿಯನ್ನು ಅಲೆಗಳೆದೆ. ಈಗ ಈ ಅರಿಶಿಣ ತಾಳಿಯನ್ನು ಕಟ್ಟು. ಈಗ ನನ್ನ ತಂಗಿಯ ಜವಾಬ್ದಾರಿ ನಿನ್ನ ಮೇಲಿದೆ. ಸೀತಾಪತಿ, ಇದರಲ್ಲಿ ನಿಮಗೆ ಸೇರಬೇಕಾದ ಆಸ್ತಿ ಪತ್ರ ಎಲ್ಲವೂ ಇದೆ, ತೆಗೆದುಕೊಳ್ಳಿ.
ಬೀರ, ಲಕ್ಷ್ಮಿ, ಶ್ರೀಧರ, ಧರ್ಮಕ್ಕೆ ಜಯ ಸಿಕ್ಕಿತ್ತಲ್ಲ.
ಹೌದಣ್ಣ, ನಿನ್ನಲ್ಲಿ ಆವರಿಸಿಕೊಂಡ ಧರ್ಮದಂತದೊಂದು ನಮಗೆ ಇಂದು ತಿಳಿಯಿತು. ಧರ್ಮಕ್ಕೆ ಇಂದು ಜಯ ಸಿಕ್ಕಾಯಿತು. ಈ ವೀರನಗೌಡಿಗೆ ಪಾಶ್ಚಾತ್ತಾಪ ಆಯಿತು. ಈ ಮಾಂತ್ರಿಕನಿಗೆ ಶಿಕ್ಷೆ ದೊರಕಿತ್ತು. ಸೀತಾಪತಿ, ನೀನು ನಿನ್ನ ಬಾಯಿಂದ ಹೇಳಪ್ಪ, ಏನೇನು ತಪ್ಪು ಮಾಡಿದಾನೆ ಈ ಗೌಡ?
ಮುಗಿತ. ಹಾ, ನಡ್ರಿಯಪ್ಪ, ಮದುವೆ ಎಲ್ಲ ಆಯ್ತಲ್ಲ, ಧರ್ಮಕ್ಕೆ ಜಯಿತು, ಜಯಘೋಷ ಕೂಗ್ರಿ.
ಧರ್ಮಕ್ಕೆ ಜಯವಾಗಲಿ.
ನಮ್ಮನ್ನೆಲ್ಲ ಒಂದುಗೂಡಿಸಿದ ಆ ಗುಪ್ತಾದೇವಿಗೆ ವಂದನೆಗಳು.
ಜಯ ಜಯ ಗುರುವರ ಕರುಣಾಸಾಗರ, ಜಯ ಜಯ ಗುರುವರ ಕರುಣಾಸಾಗರ, ಜಯ ಜಯ.